ಎಲ್ಲರಿಗೂ ಯುವ ಬರಹಗಾರ್ತಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳು ಶ್ವೇತಾ ಮಡಿವಾಳರ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಬಡವ ಅನ್ನುವಂಥ ಒಂದು ವಿಷಯದ ಮೇಲೆ ಕವನವನ್ನು ಬರ್ತೇನೆ. ಬಡವರಾಗಿ ಹುಟ್ಟಿದ ಮೇಲೆ ಅವರ ಜೀವನ ಯಾವ ರೀತಿ ಇರ್ತೈತಿ ಅನ್ನುವಂಥದ್ದನ್ನು ಬರೆಯುವ ಪ್ರಯತ್ನವನ್ನು ನಾನು ಇವತ್ತು ಮಾಡೇನಿ. ದಯವಿಟ್ಟು ಎಲ್ಲರೂ ಇದನ್ನು ಪೂರ್ತಿ ವಿಡಿಯೋನ ನೋಡಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಸಹ ನಿಮಗೆ ಬರ್ತೈತಿ. ಹಂಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗಾದ್ರೆ ಇವತ್ತಿನ ಕವನವನ್ನು ಶುರು ಮಾಡೋಣ. ಕವನದ ಶೀರ್ಷಿಕೆ ಬಡವ. ಬಡವನಾದರೆ ಈ ಜಗದೊಳಗೆ ಬಿರುಗಾಳಿ ಬೀಸಿದಂತೆ ಬದುಕಿಗೆ. ಬಡವನಾದರೆ ಈ ಜಗದೊಳಗೆ ಬಿರುಗಾಳಿ ಬೀಸಿದಂತೆ ಬದುಕಿಗೆ. ಗಾಳಿಯ ರಭಸಕ್ಕೆ ಹಾರಿ ಹೋಗಿ ಯಾವುದೋ ಒಂದು ಮೂಲೆ ಸೇರಿದಂಗೆ. ಗಾಳಿಯ ರಭಸಕ್ಕೆ ಹಾರಿ ಹೋಗಿ ಯಾವುದೋ ಒಂದು ಮೂಲೆ ಸೇರಿದಂಗೆ. ಕೂಲಿ ಕೆಲಸವ ಮಾಡಿ ತಂದರು ಸಾಲದೆ ಹೋಯಿತು ಹೊತ್ತಿನೂಟಕ್ಕೆ. ಕೂಲಿ ಕೆಲಸವ ಮಾಡಿ ತಂದರು ಸಾಲದೆ ಹೋಯಿತು ಹೊತ್ತಿನೂಟಕ್ಕೆ. ಊರಲ್ಲಿರುವ ಕೆರೆ ನೀರು ತುಂಬಿಸಿತು ಹೆಂಡಿರು ಮಕ್ಕಳ ಹೊಟ್ಟೆ. ಊರಲ್ಲಿರುವ ಕೆರೆ ನೀರು ತುಂಬಿಸಿತು ಹೆಂಡಿರು ಮಕ್ಕಳ ಹೊಟ್ಟೆ. ಬಡವರು ಎಂದು ದೂರ ತಳ್ಳುವರು ಅಕ್ಕಪಕ್ಕದ ಮನೆಯವರು. ಬಡವರು ಎಂದು ದೂರ ತಳ್ಳುವರು ಅಕ್ಕಪಕ್ಕದ ಮನೆಯವರು. ಸಂಬಂಧಿಕರಂತೂ ತಿರುಗೆ ನೋಡರು ನಮ್ಮಯ ಪರಿಸ್ಥಿತಿಯ ಕಂಡು. ಸಂಬಂಧಿಕರಂತೂ ತಿರುಗೆ ನೋಡರು ನಮ್ಮಯ ಪರಿಸ್ಥಿತಿಯ ಕಂಡು. ಜೋರಾಗಿ ಮಳೆ ಸುರಿಯುತ್ತಿದ್ದರೆ ಸೋರುವುದು ಮನೆಯ ಮಾಳಿಗೆ. ಜೋರಾಗಿ ಮಳೆ ಸುರಿಯುತ್ತಿದ್ದರೆ ಸೋರುವುದು ಮನೆಯ ಮಾಳಿಗೆ. ನಮ್ಮಂಥವರಿಗೆ ಆಸರೆ ಆಗುವುದೊಂದೇ ಊರ ಹೊರಗಿನ ದೇಗುಲವು. ನಮ್ಮಂಥವರಿಗೆ ಆಸರೆ ಆಗುವುದೊಂದೇ ಊರ ಹೊರಗಿನ ದೇಗುಲವು. ಕರುಣೆಯಿಲ್ಲದ ಕಲ್ಲು ದೇವರೇ ಕಣ್ತೆರೆದು ನೋಡೊಮ್ಮೆ ನೀನು. ಕರುಣೆಯಿಲ್ಲದ ಕಲ್ಲು ದೇವರೇ ಕಣ್ತೆರೆದು ನೋಡೊಮ್ಮೆ ನೀನು. ಬಡವರಾಗಿ ಹುಟ್ಟಿಸಿದ ಮೇಲೆ ಅವರಿಗೇಕೆ ಕರುಣಿಸುವೆ ಮಕ್ಕಳನ್ನು. ಬಡವರಾಗಿ ಹುಟ್ಟಿಸಿದ ಮೇಲೆ ಅವರಿಗೇಕೆ ಕರುಣಿಸುವೆ ಮಕ್ಕಳನ್ನು. ತಂದೆ ತಾಯಿಗಳ ಪರಿಸ್ಥಿತಿಯ ಕಂಡು ಮಿಡಿಯುವುದು ಮಕ್ಕಳ ಕರುಳು. ತಂದೆ ತಾಯಿಯ ಪರಿಸ್ಥಿತಿಯ ಕಂಡು ಮಿಡಿಯುವುದು ಮಕ್ಕಳ ಕರುಳು. ಅವರಿಗೆ ಹೆಗಲಾಗಿ ಸಾಗುವರು ಊರ ನಾಯಕನ ಜಮೀನಿನ ಕಡೆಗೆ. ಅವರಿಗೆ ಹೆಗಲಾಗಿ ಸಾಗುವರು ಊರ ನಾಯಕನ ಜಮೀನಿನ ಕಡೆಗೆ. ಶಿವನೇ ನಿನಗೆ ಕೈ ಮುಗಿದು ಬೇಡುವೆ, ಕಿತ್ತು ಹೋಗಲಿ ಬಡತನದ ಬೇರು. ಶಿವನೇ ನಿನಗೆ ಕೈ ಮುಗಿದು ಬೇಡುವೆ, ಕಿತ್ತು ಹೋಗಲಿ ಬಡತನದ ಬೇರು. ಸಿರಿ ಸಂಪತ್ತು ಕೊಟ್ಟು ಕಾಪಾಡು ಎಲ್ಲ ಮನುಷ್ಯ ಕುಲವನು. ಸಿರಿ ಸಂಪತ್ತು ಕೊಟ್ಟು ಕಾಪಾಡು ಎಲ್ಲ ಮನುಷ್ಯ ಕುಲವನು. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.